Good evening, childrens. Welcome to my channel. I am Pradeep of Math teacher. Childrens, ಇವತ್ತಿನ ಕ್ಲಾಸಲ್ಲಿ ನಾವು ಮೋಡನ್ನು ಕಲಿಯೋಣ. So how to find the mode for the given data. ಕೊಟ್ಟಿರೋ ಡೇಟಾಗೆ ಮೋಡನ್ನು ಹೇಗೆ ಫೈಂಡ್ ಔಟ್ ಮಾಡೋದು ಅನ್ನೋಂಥದ್ದನ್ನ ಕಲಿಯೋಣ ಚಿಲ್ಡ್ರನ್ಸ್, ರೈಟ್? ಸೊ ಚಿಲ್ಡ್ರನ್ಸ್, ಈ ಕ್ವಶನ್ ನಿಮ್ಮ SSLC ಎಕ್ಸಾಮಿನೇಷನಲ್ಲಿ ಖಂಡಿತವಾಗ್ಲೂ ಬರುವಂತಹ ಒಂದು ಕ್ವಶನ್, ರೈಟ್? ಸೊ 3 ಮಾರ್ಕ್ಸ್ಗೆ ಈ ಕ್ವಶನನ್ನು ಕೇಳ್ತಾರೆ. ಹಾಗಾಗಿ ಈ ಪ್ರಾಬ್ಲಮನ್ನು ಸಾಲ್ವ್ ಮಾಡೋದು ಹೇಗೆ ಅನ್ನೋದನ್ನು ನಾನು ಈಸಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಸೊ ನೀಟಾಗಿ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ, ಹಾಗೆ ಕೇಳಿಸ್ಕೊಳ್ಳಿ, ಹಾಗೆ ಅದನ್ನೇ ಫಾಲೋ ಅಪ್ ಮಾಡಿ. ಲಾಸ್ಟಲ್ಲಿ ನಿಮಗೆ ಇದ್ರ ಬೇಸ್ ಮೇಲೆ ನಾನು ನಿಮಗೆ ಕ್ವಶನ್ಸ್ಗಳನ್ನ ಕೊಡ್ತೀನಿ, ಬೇರೆ ಥರದ ಕ್ವಶನ್ಸ್ಗಳನ್ನ ಕೊಡ್ತೀನಿ. ಸೊ ಆ ಕ್ವಶನ್ಸ್ಗಳನ್ನ ಈ ಮೆಥಡಲ್ಲಿ, ನಾವು ಮಾಡಿರುವಂತಹ ಮೆಥಡಲ್ಲಿ ಸಾಲ್ವ್ ಮಾಡ್ಕೊಂಡು ಹೋಗಿ ನೀವು ಎಕ್ಸಾಮಿನೇಷನ್ಗೆ ಕಲ್ತ್ಕೊಂಡು ಎಕ್ಸಾಮಿನೇಷನಲ್ಲಿ ಬರೆದ್ರೆ ನಿಮಗೆ 3 ಮಾರ್ಕ್ಸ್ ಕಂಪಲ್ಸರಿ ಸಿಗುತ್ತೆ ಚಿಲ್ಡ್ರನ್ಸ್. ಓಕೆ, ಹಾಗಾದರೆ ಸ್ಟಾರ್ಟ್ ಮಾಡೋಣ. ಸೊ ನಾನು ಹೇಳಿರೋದನ್ನು ನೀವು ಜಸ್ಟ್ ಫಾಲೋ ಅಪ್ ಮಾಡಿಕೊಂಡು ಹೋಗಬೇಕು ಚಿಲ್ಡ್ರನ್ಸ್. ಆಗ 3 ಮಾರ್ಕ್ಸ್. ಸೊ SLC ಎಕ್ಸಾಮಿನೇಷನಲ್ಲಿ ಪಾಸ್ ಆಗೋದು ಹೇಗೆ ಅನ್ನೋದ್ರಲ್ಲಿ ಮೊದಲನೇ ಪಾರ್ಟ್ ಇದು. ಅದರಲ್ಲಿ ಮೊದಲನೇ ಕ್ವಶನನ್ನು ನಾವು ಸಾಲ್ವ್ ಮಾಡ್ತಾ ಇದ್ದೀವಿ. ಇದಕ್ಕೆ 3 marks. It consist of 3 marks. 3 marks ಇರುತ್ತೆ. ಈಗ 3 ಮಾರ್ಕ್ಸನ್ನು ಹೇಗೆ ತಗೊಳ್ಳೋದು ಅನ್ನೋದನ್ನು ನಾವು ಕಲಿಯೋಣ childrens. Okay, just do follow what I will say. ನಾನು ಏನು ಹೇಳ್ತೀನಿ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಹೋಗ್ತೀನಿ, ಆ ಸ್ಟೆಪ್ಸನ್ನು ಫಾಲೋ ಮಾಡಿ ಚಿಲ್ಡ್ರನ್ಸ್. ಸೊ ನಿಮಗೆ 3 ಮಾರ್ಕ್ಸ್ ಸಿಗ. First of all class interval ಕೊಟ್ಟಿರ್ತಾರೆ ಮತ್ತು ಫ್ರೀಕ್ವೆನ್ಸಿ ಕೊಟ್ಟಿರ್ತಾರೆ. ನೀವು ಕ್ಲಾಸ್ ಇಂಟರ್ವಲ್ನ ಜಸ್ಟ್ ಅಬ್ಸರ್ವ್ ಮಾಡಿದ್ರೆ ಕ್ಲಾಸ್ ಇಂಟರ್ವಲ್ ಹೀಗಿದೆ: 0 to 20, 20 to 40, 40 to 60, up to 100 to 120. ಹಾಗೆ ಫ್ರೀಕ್ವೆನ್ಸಿ ಜಸ್ಟ್ ಅಬ್ಸರ್ವ್ ಮಾಡಿದ್ರೆ 10, 35, 52, 61, 38 and 24. ನಾವು ಈ ಥರ ಕೊಟ್ಟಾಗ how to find the mode, ಹೇಗೆ ಫೈಂಡ್ ಔಟ್ ಮಾಡೋದು ಮೋಡ್ ಅನ್ನೋದನ್ನು ನಾವೀಗ ಕಲಿಯೋಣ, ರೈಟ್ ಚಿಲ್ಡ್ರನ್ಸ್? ನಾವು first I will write the formula to find the mode. Mode find out ಮಾಡೋದಕ್ಕೆ ಇರುವಂಥ ಫಾರ್ಮುಲಾವನ್ನು ಬರಿತೀನಿ ನಾನು. ನಾವು what is the formula? Formula says mode equals L plus F1 minus F0 divided by 2F1 minus F0 minus F2 into H. So this is the formula, childrens, to find the mode. Now ಇನ್ನೊಂದ್ಸಲ ಹೇಳ್ತೀನಿ, L plus F1 minus F0 divided by 2 F1 minus F0 minus F2 into H. ನಾವು ಹಾಗಾದರೆ ಮೋಡ್ ಫೈಂಡ್ ಔಟ್ ಮಾಡೋದಕ್ಕೆ ಇಷ್ಟೆಲ್ಲ ಡೇಟಾ ಬೇಕು ನನಗೆ. ಹಾಗಾದರೆ ಇದರಲ್ಲಿ ಎಲ್ ಅಂದರೆ ಏನು, ಎಫ್ ಒನ್ ಅಂದರೆ ಏನು, ಎಫ್ ಜೀರೋ ಅಂದರೆ ಯಾವುದು, ಎಫ್ ಟೂ ಅಂದರೆ ಯಾವುದು, ಅದನ್ನು ನಾವು ಈ ಡೇಟಾ ಥ್ರೂ ಈ ಟೇಬಲ್ನಲ್ಲಿ ನಾವು ಐಡೆಂಟಿಫೈ ಮಾಡ್ಕೋಬೇಕು ಆ್ಯಂಡ್ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು ಚಿಲ್ಡ್ರನ್ಸ್, ರೈಟ್? ನಾವು ಹಾಗಾದರೆ ಎಲ್ ಅಂದರೆ ಏನು? ಎಲ್ ಅಂದರೆ ಲೋಯರ್ ಲಿಮಿಟ್. ಚಿಲ್ಡ್ರನ್ಸ್, ಎಲ್ ಅಂದ್ರೆ ಏನು? Lower limit of a modal class. Class ಇಂಟರ್ವಲಲ್ಲಿ ಬರುವಂಥ ಒಂದು ಮಾಡೆಲ್ ಕ್ಲಾಸ್ನ ಲೋಯರ್ ಲಿಮಿಟ್. ಹಾಗಾದರೆ we need to choose one of the modal class. ನಾವು how to choose? ಹಾಗಾದರೆ ಮಾಡೆಲ್ ಕ್ಲಾಸು ಒಂದು ನಮಗೆ ಬೇಕಾಗಿರೋದ್ರಿಂದ ಯಾವುದನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಅದು ಹೇಗೆ ಸೆಲೆಕ್ಟ್ ಮಾಡ್ಕೋಬೇಕು ಅಂದರೆ childrens, just observe the frequency. ಈ ಫ್ರೀಕ್ವೆನ್ಸಿಯಲ್ಲಿ ಹೈಯೆಸ್ಟ್ ಯಾವ ಫ್ರೀಕ್ವೆನ್ಸಿ ಇದೆ ಚೆಕ್ ಮಾಡಿ. ಎಸ್, ಯಾವುದಿದೆ? 61. So this is the highest one frequency ಇರುವಂಥದ್ದು. So therefore you need to choose this modal class. ಈ ಮಾಡೆಲ್ ಕ್ಲಾಸನ್ನು ನೀವೇನು ಮಾಡಬೇಕು? ಚೂಸ್ ಮಾಡಬೇಕು. ನಾವು what is meant by L? L ಅಂದರೆ lower limit of a modal class. ಹಾಗಾದರೆ ಇದರಲ್ಲಿ lower limit, this is called as lower limit, this is called as upper limit, childrens. ಇದರಲ್ಲಿ this is called as lower limit, this is called as upper limit. ನಾವು ಹಾಗಾದ್ರೆ ಎಲ್ ಅಂದರೆ ಏನು? ಫಾರ್ಮುಲಾದಲ್ಲಿ ಅಪ್ಲೈ ಮಾಡಬೇಕು ಅಂದರೆ ಯಾವ ಮಾಡೆಲ್ ಕ್ಲಾಸ್ ತಗೊಂಡಿರ್ತೀವೋ ಆ ಮಾಡೆಲ್ ಕ್ಲಾಸ್ದು lower limit. So therefore what is the value of L, childrens? ಹಾಗಾದ್ರೆ ಎಲ್ ವ್ಯಾಲ್ಯೂ ಏನು? So L is equals to lower limit of a modal class 60. So therefore 60, right, childrens? Understood? Right. Next we need to take F1, F0, F2. Now I'll write here F0 ಅಂದರೆ ಯಾವುದು, F1 ಅಂದರೆ, F2 ಅಂದರೆ I'll write. ನಾವು ಯಾವುದು ಅಂತಂದರೆ ಚಿಲ್ಡ್ರನ್ಸ್, ಯಾವ ಮಾಡೆಲ್ ಕ್ಲಾಸ್ ತಗೊಂಡಿರ್ತೀರೋ ಆ ಮಾಡೆಲ್ ಕ್ಲಾಸ್ದು ಫ್ರೀಕ್ವೆನ್ಸಿನ we need to take that as F1, right, childrens? And ಅದರ ಮೇಲ್ಭಾಗದ್ದು the upper side, so ಅದನ್ನು we need to call that as F0, childrens. And F2 ಅಂದರೆ ಯಾವ ಮಾಡೆಲ್ ಕ್ಲಾಸ್ ತೊಗೊಂಡಿದ್ದೀರೋ ಆ ಮಾಡೆಲ್ ಕ್ಲಾಸ್ ಫ್ರೀಕ್ವೆನ್ಸಿ ಕೆಳಗಡೆ ಫ್ರೀಕ್ವೆನ್ಸಿನ we need to take F2. ಗೊತ್ತಾಯ್ತಾ ಚಿಲ್ಡ್ರನ್ಸ್? ಸೊ ಹಾಗಾದರೆ ಎಫ್ ಜೀರೋ ಅಂದರೆ ಎಷ್ಟು? ಎಫ್ ಜೀರೋ ಅಂದರೆ ಎಸ್, ಎಫ್ ಜೀರೋ ಅಂದರೆ 52, ಎಫ್ ಒನ್ ಅಂದರೆ 61, ಹಾಗೆ ಎಫ್ ಟು ಅಂದರೆ 38. ಆ್ಯಂಡ್ ಲಾಸ್ಟ್ ಇನ್ನೊಂದು ವ್ಯಾಲ್ಯೂ ಬೇಕು ನನಗೆ, ಯಾವುದು ಚಿಲ್ಡ್ರನ್ಸ್? ಹೆಚ್. ಹೆಚ್ ಅಂದರೆ ಏನು ಅಂದರೆ the size of a class interval. ಕೊಟ್ಟಿರುವಂತಹ Class ಇಂಟರ್ವಲ್ನ ಸೈಜ್. ಸೊ ನಿಮ್ಮ ಕ್ಲಾಸ್ ಇಂಟರ್ವಲ್ ಸೈಜ್ ಬೇಕು ಅಂದರೆ ಅಪ್ಪರ್ ಲಿಮಿಟಿಂದ ಲೋಯರ್ ಲಿಮಿಟ್ನ ಸಬ್ಟ್ರಾಕ್ಟ್ ಮಾಡಿ ಅಲ್ಲಿ get to know the class interval size. So 40 to 20, so the answer is 20. So therefore how much the class interval size is? 20. Yes. And just observe the formula. We need L. Mode find out ಮಾಡಬೇಕು ಅಂದರೆ we need L. L ಇದೆಯಾ? L ಇದೆ. F1 ಬೇಕು. F1 ಇದೆಯಾ? ಎಸ್, F1 ಇದೆ. F0, yes, F0 ಇದೆ. F1 is there, F0 is there, F2 is there, into H, H is there. ಹಾಗಾದರೆ ಮೋಡ್ ಫೈಂಡ್ ಔಟ್ ಮಾಡಬೇಕಂದ್ರೆ ನಮಗೆಲ್ಲ ಡೇಟಾ ಸಿಕ್ತು. ಸೊ ನಮ್ಮ ಕೆಲಸ ಈಗ we need to apply this data to this formula. ಆಗ ನಿನಗೆ ಮೋಡ್ ಫೈಂಡ್ ಔಟ್ ಮಾಡೋದು ಗೊತ್ತಾಗತ್ತೆ ಆ್ಯಂಡ್ ಮೋಡ್ ಕೂಡ ಬರುತ್ತೆ. ಹಾಗಾದರೆ ಅಪ್ಲೈ ಮಾಡೋಣವಾ? ಸೊ mode equals, now what is L? L is 60 plus, what is F1 children? F1 is 61 minus F0 is 52 divided by, what is F1? F1 is how much? 61. So therefore 2 into F1. So therefore 2 into 61. 2 into 61 minus F0 is 52 minus F2 is 38 into, what is H? H is how much? 20. So 20. Okay. Now, so formula ಇದೆ, ಫಾರ್ಮುಲಾಗೆ ಡೇಟಾ ಅಪ್ಲೈ ಮಾಡಿದ್ವಿ. ನಾವು we need to simplify this. Simplify ಮಾಡಿದ್ರೆ we'll get to know the mode. Okay, so that's equals to, keep the 60 as it is childrens, plus if you subtract 61 minus 52, 61 52 ಹೋದ್ರೆ 9 divided by, so 61 2s are 1 2s are 2, 6 2s are 12. So therefore it's 122, right? Minus into minus is plus. So we need to add 8 plus 2 is 9, 8 plus 2 is, sorry, 8 plus 2 is 10, 0 and 1, 5 plus 3 is 8 plus 1 is 9. And also you need to put the sign of a biggest number. Minus into minus is plus, we have added, and also we need to put the sign of a biggest number. So biggest number sign ಯಾವ್ದಿದೆ? Minus. So therefore minus into 20. Right children? Now as usual, keep the 60 as it is. 9 divided by, subtract 122 minus 90. If you subtracted 122 minus 90 is nothing but 32.
Right? Now into 20, right? Now as usual, keep the 60 as it is. So multiple 9 into 20, 29s. So 29s, it's 180 divided by 32, children, right? Now divide 180 by 32. So divide ಮಾಡೋಣ, 180 ನ 32 ಇಂದ divide ಮಾಡೋಣ, right? So I'll divide here, right? 180, you need to divide it by 32, right? So 32 divided by 180. Now 32 fives, 32 fives 160, right? So 0, 8 ಅಲ್ಲಿ 6 ಹೋದರೆ 2. So the remainder is 20, right? So 20 32 ಅಂತ ಡಿವೈಡ್ ಆಗಲ್ಲ. ಸೊ ಹಾಗಾದರೆ ಪಾಯಿಂಟ್ ಹಾಕೊಳ್ಳಿ, ಸೊ 0 ಬರ್ಕೊಳ್ಳಿ. ಸೊ ನಾವು it will become 200. ನಾವು 200ನ ಡಿವೈಡ್ ಮಾಡಿ ಚಿಲ್ಡ್ರನ್ಸ್. ಸೊ 32 ಇಂದ ಡಿವೈಡ್ ಮಾಡಬೇಕು. So 32 6, so 32 6 192, right childrens? No, subtract it. So if you subtract means it will become 10 ಅಲ್ಲಿ 2 ಹೋದರೆ 8. So nothing but 200 18 192 ಹೋದರೆ 8, right? ನಾವು 8ನ 32 ಇಂದ ಡಿವೈಡ್ ಮಾಡೋಕ್ಕಾಗಲ್ಲ, write on 0. Now it will become 80. Now 32 twos, 32 twos 64, 32 twos 64, right? So subtract ಮಾಡಿ. ಸೊ 10 ಅಲ್ಲಿ 4 ಹೋದರೆ, ಸೊ 10 ಅಲ್ಲಿ 4 ಹೋದರೆ 6, ಇಲ್ಲಿ 1 7 8 ಇತ್ತು, 7 ಆಯಿತು, 7 ಅಲ್ಲಿ 6 ಹೋದರೆ 1, it's 16. ನಾವು 16 ಕೂಡ 32 ಡಿವೈಡ್ ಆಗಲ್ಲ. So again write on the 0. ನಾವು 32 5 160, remainder is 0, remainder is 0. Now if you divide 180 by 32, so therefore mode equals 60 plus 182. ನಾವು 32 ಇಂದ ಡಿವೈಡ್ ಮಾಡಿದಾಗ ಎಷ್ಟು ಬಂತು ನಮಗೆ? 5.625. So 5.625. Clear? Now add. So therefore Mode equals, if you add 60 plus 5.625, the answer is 65.625, or mode equals 65.60. So this is the mode and this is the method that how to calculate the mode, children, right? So ಹೀಗೆ ನಾವು ಮೋಡನ್ನು ಫೈಂಡ್ ಔಟ್ ಮಾಡ್ತೀವಿ. ಸೊ ಚಿಲ್ಡ್ರನ್ಸ್, ನಾವು ಈಗ ಮಾಡಿರುವಂತಹ ಫೈಂಡ್ ಔಟ್ ಮಾಡಿರುವಂತಹ ಮೋಡು ನಿಮಗೆಲ್ಲರಿಗೂ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡಿದ್ದೀನಿ ಹಾಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸೊ ಎಕ್ಸಾಮಿನೇಷನಲ್ಲೂ ಕೂಡ ಹೀಗೆ the same step by ಸ್ಟೆಪ್ಪನ್ನು ನೀವು ಫಾಲೋ ಅಪ್ ಮಾಡ್ಕೊಂಡೋಗಿ ಡೆಫಿನೆಟ್ಲಿ ನಿಮಗೆ 3 ಮಾರ್ಕ್ಸ್ ಖಂಡಿತವಾಗ್ಲೂ ಸಿಗುತ್ತೆ ಚಿಲ್ಡ್ರನ್ಸ್. ಓಕೆ, ಜಸ್ಟ್ ನೀವೇನು ಮಾಡಬೇಕು ಅಂದರೆ, ಸೊ ಡೇಟಾ ಬರ್ಕೊಂಡು ಜಸ್ಟ್ ಫಾರ್ಮುಲಾ ಹಾಕಿ ಸ್ಟೆಪ್ ಬೈ ಸ್ಟೆಪ್ಪು ಬಿಡಿಸ್ಕೊಂಡು ಹೋಗಿ, then you'll get the 3 marks. Okay childrens, ಹಾಗಾದರೆ ಇದೇ ಮೋಡ್ ಬೇಸ್ ಮೇಲೆ ನಾನು ಈಗ ಕೆಲವೊಂದು ಕ್ವಶನ್ಸ್ಗಳನ್ನ ಕೊಡ್ತೀನಿ. ಆ ಕ್ವಶನ್ಸ್ಗಳನ್ನು ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ, ನೀವು ಪ್ರಾಕ್ಟೀಸ್ ಮಾಡಿರೋಂಥದ್ದನ್ನು ಬೇಕಾದರೆ ನನಗೆ ಸಬ್ಮಿಟ್ ಮಾಡಿ, ಖಂಡಿತವಾಗ್ಲೂ ಅದನ್ನು ಚೆಕ್ ಮಾಡಿ ನಾನು ನಿಮಗೆ ಹೇಳ್ತೀನಿ ಸರಿ ಇದೆಯೋ ಇಲ್ಲೋ ಅನ್ನೋಂಥದ್ದನ್ನು. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕೂಡ ನಿಮ್ಮ ಆನ್ಸರ್ಸ್ಗಳನ್ನು ಕೂಡ ನೀವು ಹೇಳ್ಬೋದು. ಸೊ ನೀವುಗಳು ಏನೇ ಡೌಟ್ಸ್ ಇದ್ದರೂ ಕೂಡ ತಿಳ್ಕೊಬೋದು. ಸೊ ಇದ್ರ ಬೇಸ್ ಮೇಲೆ ಈಗ ಕೆಲವೊಂದು ಕ್ವಶನ್ಸ್ಗಳನ್ನ ಕೊಡ್ತೀನಿ, ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿ ಎಕ್ಸಾಮಿನೇಷನಲ್ಲಿ ಡೆಫಿನೆಟ್ ಕ್ವಶನ್ ಅಂತ ನಾವು ಹೇಳುವಂತಹ ಮೋಡ್ ಬೇಸ್ ಮೇಲೆ 3 ಮಾರ್ಕ್ಸನ್ನು ನೀವು ಈಸಿಯಾಗಿ ತೊಗೋಬೋದು ಚಿಲ್ಡ್ರನ್ಸ್. ಇದು ನಿಮ್ಮ ಮ್ಯಾಥ್ಸ್ ಪಾಸಿಂಗ್ ಪ್ಯಾಕೇಜಿನ ಪಾರ್ಟ್ 1ನ ಮೊದಲನೇ question, how to find the mode for the given data childrens. ಈಸಿಯಾಗಿ ನಾನು ಹೇಳಿರೋ ಸ್ಟೆಪ್ ಬೈ ಸ್ಟೆಪ್ಪನ್ನು ಫಾಲೋ ಅಪ್ ಮಾಡಿಕೊಂಡು ಹೋಗಿ childrens. Okay, and take the marks in the examination. Okay, so and thank you children.